ನಮಸ್ತೆ ಸ್ನೇಹಿತರೆ, ಶ್ರೀಕೃಷ್ಣನು ತಮಿಳು ಮಾಸ ಮಾರ್ಗಳಿ ಎಂದು ಹೇಳುತ್ತಾನೆ ಮತ್ತು ಶಿವನು ತಮಿಳು ಮಾಸ ಕಾರ್ತಿಕ ಎಂದು ಹೇಳುತ್ತಾನೆ. ಹೌದು, ತಮಿಳು ಮಾಸ ಕಾರ್ತಿಕದಲ್ಲಿನ ಹುಣ್ಣಿಮೆಯ ದಿನವನ್ನು ಶಿವನು ಬೆಂಕಿಯ ರೂಪದಲ್ಲಿ ಕಾಣಿಸಿಕೊಳ್ಳುವ ದಿನವೆಂದು ಪರಿಗಣಿಸಲಾಗುತ್ತದೆ. ತಮಿಳು ಮಾಸ ಕಾರ್ತಿಕದಿಂದ ತಮಿಳು ಮಾಸ ತೈವರೆಗೆ 3 ತಿಂಗಳುಗಳನ್ನು ಮಾನವ ದೇಹದಲ್ಲಿ 6 ತಿಂಗಳ ಕಾಲ ಸಂಗ್ರಹವಾಗಿರುವ ತ್ಯಾಜ್ಯವನ್ನು ತೆಗೆದುಹಾಕಲು ಮತ್ತು ಶುದ್ಧೀಕರಿಸಲು ಉಪವಾಸವನ್ನು ಪ್ರಾರಂಭಿಸುವ ಸಮಯವೆಂದು ಪರಿಗಣಿಸಲಾಗುತ್ತದೆ. ಕಾರ್ತಿಕ ಸೋಮವಾರ ವ್ರತ. ಸೋಮ ಎಂಬ ಪದವು ಚಂದ್ರನನ್ನು ಪ್ರತಿನಿಧಿಸುತ್ತದೆ. ಪ್ರತಿ ಸೋಮವಾರವನ್ನು ಸೋಮವಾರ ಎಂದು ಪರಿಗಣಿಸಲಾಗುತ್ತದೆ. ತಮಿಳು ಮಾಸದ ಕಾರ್ತಿಕದಲ್ಲಿ ಸೋಮವಾರದಂದು ಭಕ್ತರು ಉಪವಾಸ ಮಾಡಿ ಶಿವನನ್ನು ಪೂಜಿಸಬೇಕು. ಶಿವನು ಪಾರ್ವತೀ ದೇವಿಗೆ ಈ ಉಪವಾಸದ ಮಹತ್ವದ ಬಗ್ಗೆ ಹೇಳಿದ್ದಾನೆ. ಈ ರೀತಿಯ ಬೇರೆ ಯಾವುದೇ ಉಪವಾಸದಿಂದ ಶಿವನು ತೃಪ್ತನಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಭಕ್ತರು ಈ ಉಪವಾಸವನ್ನು ಕಾರ್ತಿಕ ಮಾಸದ ಮೊದಲ ವಾರದಲ್ಲಿ ಪ್ರಾರಂಭಿಸಿ ಕೊನೆಯ ಸೋಮವಾರದಂದು ಕೊನೆಗೊಳಿಸಬೇಕು. ಉಪವಾಸದ ದಿನದ ಬೆಳಗ್ಗೆ ಭಕ್ತರು ಪವಿತ್ರ ಸ್ನಾನ ಮಾಡಿ ಸಾಧ್ಯವಾದಷ್ಟು ದಾನ ಮಾಡಬೇಕು. ಸೂರ್ಯಾಸ್ತದ ಮೊದಲು 6 ಬಾರಿ ಆಹಾರವನ್ನು ಸೇವಿಸಿ ಶಿವನನ್ನು ಪೂಜಿಸಬೇಕು. ಶಿವಪೂಜೆ ಮಾಡುವ ಅಭ್ಯಾಸವಿಲ್ಲದವರು ಹತ್ತಿರದ ಶಿವಾಲಯಕ್ಕೆ ಹೋಗಿ ಅಭಿಷೇಕ ಮಾಡಬೇಕು. ಅವರು ಸಸ್ಯಾಹಾರಿ ಭೋಜನ ಮಾಡಿ ಅಲ್ಲಿರುವ ಕೆಲವು ಸೇವಕರು ಮತ್ತು ಭಕ್ತರಿಗೆ ಅನ್ನದಾನ ಮಾಡಬೇಕು. ನಂತರ ಮನೆಗೆ ಬಂದು ಒಮ್ಮೆ ಮಾತ್ರ ಊಟ ಮಾಡಬೇಕು. ಸೋಮವಾರ ಬೆಳಗ್ಗೆ ಮನೆಯಲ್ಲಿ ದೀಪ ಹಚ್ಚಿ ಸ್ವಲ್ಪ ಹೊತ್ತು ಉಪವಾಸ ಮಾಡಿ ಸ್ವಲ್ಪ ಊಟ ಮಾಡಿ ರಾತ್ರಿ ಮಲಗಿ ಮರುದಿನ ಪವಿತ್ರ ಸ್ನಾನ ಮಾಡಿ ಉಪವಾಸ ಪೂರ್ಣಗೊಳಿಸಬೇಕು. ಈ ರೀತಿ ಉಪವಾಸ ಮಾಡುವವರು ಶಿವನ ಕೃಪೆಯಿಂದ ಗುಣಮುಖರಾಗುತ್ತಾರೆ. ಈ ದಿನ ಉಪವಾಸ ಮಾಡುವವರು ಉಪವಾಸದ ಪ್ರಯೋಜನಗಳನ್ನು ಹೇಳುವ ಪುರಾಣಗಳಲ್ಲಿ ಹೇಳಲಾದ ಪುರಾಣಗಳನ್ನು ಓದುವುದು ಮತ್ತು ಶಿವನನ್ನು ಪೂಜಿಸುವುದು ಒಳ್ಳೆಯದು. ಈ ವ್ರತದ ಮೂಲವೆಂದರೆ, ಒಂದಾನೊಂದು ಕಾಲದಲ್ಲಿ ತಿರುಕಲೈ ಬೆಟ್ಟದಲ್ಲಿ ಶಿವನ ಸುತ್ತಲೂ ದೇವರುಗಳು, ಋಷಿಗಳು, ಗಂಧರ್ವರು, ಕಿನ್ನರರು, ಕಿಂಪುರುಷರು ಮತ್ತು ಸಿದ್ಧರು ಕುಳಿತಿದ್ದರು. ಆ ಸಮಯದಲ್ಲಿ ಪಾರ್ವತೀ ದೇವಿಯು ಅಲ್ಲಿಗೆ ಬಂದು ಶಿವನನ್ನು ಪೂಜಿಸಿದಳು. ಆ ಹೊತ್ತಿಗೆ ಶಿವನು ತನ್ನ ಕೂದಲನ್ನು ಅಲ್ಲಾಡಿಸಿದನು ಮತ್ತು ಅವನ ಸುತ್ತಲಿನ ಎಲ್ಲರೂ ಭಗವಾನ್ ಚಂದ್ರನು ಅವನ ತಲೆಯ ಮೇಲೆ ಕುಳಿತಿರುವುದನ್ನು ನೋಡಿ ಆಶ್ಚರ್ಯಚಕಿತರಾದರು. ಸ್ವಾಮಿ, ಇದೇನಿದು? ನೀವು ನಿಮ್ಮ ತಲೆಯ ಮೇಲೆ ಚಂದ್ರನನ್ನು ಆಚರಿಸುತ್ತೀರಾ?
ಎಂದು ಪಾರ್ವತೀದೇವಿ ಶಿವನನ್ನು ಕೇಳಿದಳು. ಅದಕ್ಕೆ ಶಿವನು, ನನ್ನ ನೆಚ್ಚಿನ ಸೋಮವಾರದ ಉಪವಾಸವನ್ನು ಸರಿಯಾಗಿ ಆಚರಿಸುವ ಮೂಲಕ ಚಂದ್ರನು ಈ ಆಶೀರ್ವಾದವನ್ನು ಪಡೆದಿದ್ದಾನೆ ಎಂದು ಉತ್ತರಿಸಿದನು. ತಕ್ಷಣ ಪಾರ್ವತೀದೇವಿಯು ಶಿವನನ್ನು ಉಪವಾಸದ ಬಗ್ಗೆ ಉಪದೇಶಿಸಲು ಕೇಳಿದಳು. ನಂತರ ಶಿವನು ಪಾರ್ವತೀದೇವಿಗೆ ಈ ಉಪವಾಸದ ಮಹತ್ವ ಬಗ್ಗೆ ತಿಳಿಸಿದನು. ಸೀಮಾಂಡಿನಿಗೆ ದೊರೆತ ಪುನರ್ವಸತಿ. ರಾಜ ಚಿತ್ರವರ್ಮನ ಮಗಳು ಸೀಮಾಂಡಿನಿ. ಅವಳು 14 ವರ್ಷದವಳಾಗಿದ್ದಿನಿಂದ ಸೋಮವಾರ ಉಪವಾಸ ಮಾಡುತ್ತಿದ್ದಳು. ಅವಳು ಚಂದ್ರಾಂಕತನ ಎಂಬ ರಾಜಕುಮಾರನನ್ನು ಮದುವೆಯಾದಳು. ಅವನು ತನ್ನ ಸ್ನೇಹಿತರೊಂದಿಗೆ ಯಮುನಾ ನದಿಯಲ್ಲಿ ದೋಣಿಯಲ್ಲಿ ಪ್ರಯಾಣಿಸುತ್ತಿದ್ದಾಗ ದೋಣಿ ಮಗಚಿ ಬಿದ್ದು ಎಲ್ಲರೂ ಬದುಕುಳಿದರು. ನಾಗರನು ಸ್ನೇಹಿತರೊಂದಿಗೆ ಲೋಕಕ್ಕೆ ಹೋದನು ಮತ್ತು ಅಲ್ಲಿನ ನಾಗರಾಜನಿಂದ ಬೆಂಬಲಿತನಾದನು. ಈ ಮಧ್ಯೆ ಚಂದ್ರಾಂಕತನನ ಮರಣದ ಸುದ್ದಿ ಕೇಳಿ ಅವರು ಅವನಿಗೆ ದಯಾಮರಣ ಮಾಡಿದರು. ಸೀಮಾಂಡಿನಿ ಸೋಮವಾರ ವಿಧವೆಯಾಗಿ ಯಮುನಾ ನದಿಯ ದಡದಲ್ಲಿ ಉಪವಾಸ ಮಾಡಿದಳು. ಪತಿ ಚಂದ್ರಾಂಕತನು ನಾಗರಾಜನೊಂದಿಗೆ ಸರಿಯಾಗಿ ವರ್ತಿಸಿದನು ಮತ್ತು ಅವನು ಉಡುಗೊರೆಗಳೊಂದಿಗೆ ಹಿಂತಿರುಗಿದಾಗ ತನ್ನ ಹೆಂಡತಿಯನ್ನು ನೋಡಿ ಆಘಾತಕ್ಕೊಳಗಾದನು. ತನ್ನ ಹೆಂಡತಿಗೆ ನಡೆದ ಎಲ್ಲವನ್ನೂ ವಿವರಿಸಿದನು. ಅವಳನ್ನು ಮರುಮದುವೆಯಾಗಿ ಪೂಜಿಸಿದನು. ಕಾಶಿನಗರದ ಬಳಿ ಆಳುತ್ತಿದ್ದ ಚಕ್ರವರ್ತಿ ಸೀಮಾಂಡಿನಿಯ ಮಾನಸಿಕ ಸ್ಥಿತಿಯನ್ನು ಪರೀಕ್ಷಿಸಲು ಬಯಸಿದನು ಮತ್ತು ಇಬ್ಬರು ಬ್ರಹ್ಮಚಾರಿಗಳನ್ನು ಮತ್ತು ಒಬ್ಬನನ್ನು ಸ್ತ್ರೀಯಾಗಿ ಕಳುಹಿಸಿದನು. ಅವಳು ಇಬ್ಬರನ್ನು Shiva ಮತ್ತು ಪಾರ್ವತಿ ಎಂದು ಪರಿಗಣಿಸಿ ಧ್ಯಾನ ಮಾಡಿದಳು. ನಂತರ ಸ್ತ್ರೀವೇಷ ಧರಿಸಿದವನು ನಿಜವಾಗಿಯೂ ಸ್ತ್ರೀನಾದನು. ಸೋಮವಾರ ವ್ರತದ ಪ್ರಯೋಜನಗಳನ್ನು ನೋಡೋಣ. ಪ್ರತಿ ಸೋಮವಾರವನ್ನು ಸೋಮವಾರ ಎಂದು ಪರಿಗಣಿಸಲಾಗುತ್ತದೆ. ಕಾರ್ತಿಕ ಮಾಸದ ಸೋಮವಾರದಂದು ಭಕ್ತರು ಉಪವಾಸ ಮಾಡಿ ಶಿವನನ್ನು ಪೂಜಿಸಬೇಕು. ಭಕ್ತರು ಈ ಉಪವಾಸವನ್ನು ಕಾರ್ತಿಕ ಮಾಸದ ಮೊದಲ ವಾರದಲ್ಲಿ ಪ್ರಾರಂಭಿಸಿ ಕೊನೆಯ ಸೋಮವಾರದಂದು ಕೊನೆಗೊಳಿಸಬೇಕು. ಒಬ್ಬ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಈ ಉಪವಾಸವನ್ನು ಆಚರಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಶಿವನ ಆಶೀರ್ವಾದ ಪಡೆಯಲು 1, 2, 3, 12 ಅಥವಾ 14 ವರ್ಷಗಳ ಕಾಲ ಉಪವಾಸ ಮಾಡುವ ಪ್ರತಿಜ್ಞೆ ಮಾಡುವ ಮೂಲಕ ನಾವು ಈ ಉಪವಾಸವನ್ನು ಪ್ರಾರಂಭಿಸಬಹುದು. ಸಾಮಾನ್ಯವಾಗಿ ಈ ಉಪವಾಸವನ್ನು ಮಹಿಳೆಯರು ಆಚರಿಸುತ್ತಾರೆ. ಆದಾಗ್ಯೂ ಪುರುಷರು ಸಹ ಈ ಉಪವಾಸವನ್ನು ಆಚರಿಸಬಹುದು ಮತ್ತು ಉತ್ತಮ ಜೀವನ ಸಂಗಾತಿಯನ್ನು ಪಡೆಯಬಹುದು. ಈ ಉಪವಾಸ ಆಚರಿಸುವವರು ದಿನವಿಡೀ ಉಪವಾಸ ಮಾಡುವುದು ಉತ್ತಮ. ಹಾಗೆ ಮಾಡಲು ಸಾಧ್ಯವಾಗದವರು ಸ್ವಲ್ಪ ಹೊತ್ತು ಮಾತ್ರ ಊಟ ಮಾಡಿ ಉಪವಾಸ ಆಚರಿಸಬಹುದು. ಈ ಉಪವಾಸವನ್ನು ಜೀವಿತಾವಧಿ ಅಥವಾ 12 ವರ್ಷಗಳ ಕಾಲ ಆಚರಿಸಬಹುದು. ಹಾಗೆ ಮಾಡಲು ಸಾಧ್ಯವಾಗದವರು ಕಾರ್ತಿಕ ಮಾಸದಲ್ಲಿ ಮಾತ್ರ ಈ ಉಪವಾಸವನ್ನು ಆಚರಿಸುವುದು ಉತ್ತಮ. ಸೋಮವಾರ ವ್ರತವನ್ನು ಪ್ರಾರಂಭಿಸಲು ಉತ್ತಮ ದಿನ.
ಭಕ್ತರು ಈ ಉಪವಾಸವನ್ನು ಕಾರ್ತಿಕ ಮಾಸದ ಮೊದಲ ವಾರದಲ್ಲಿ ಪ್ರಾರಂಭಿಸಿ ಕೊನೆಯ ಸೋಮವಾರದಂದು ಕೊನೆಗೊಳಿಸಬೇಕು. ಭಕ್ತರು ರಾಹುಕಾಲಕ್ಕೆ ಮುಂಚಿತವಾಗಿ ಪೂಜೆಯನ್ನು ಪ್ರಾರಂಭಿಸಿ ಬೆಳಗಿನ ಜಾವ ಗಣಪತಿಯನ್ನು ಪೂಜಿಸಬೇಕು. ಅರಿಶಿಣದಿಂದ ಗಣಪತಿಯನ್ನು ತಯಾರಿಸಿ ಅಭಿಷೇಕ ಮಾಡಬೇಕು. ನಂತರ ಅಕ್ಕಿ, ತುಪ್ಪ, ಬೇಳೆ, ಕಡುಬು, ತೆಂಗಿನಕಾಯಿ, ಬಾಳೆಹಣ್ಣು ಇತ್ಯಾದಿಗಳನ್ನು ಆರೋಗ್ಯಕರವಾಗಿ ತಯಾರಿಸಿ ಅರ್ಪಿಸಬೇಕು. ಪೂಜೆಯ ಸಮಯದಲ್ಲಿ ಶಿವನ ಹೆಸರನ್ನು ಉಚ್ಚರಿಸುವುದರಿಂದ ಉತ್ತಮ ಜೀವನ ದೊರೆಯುತ್ತದೆ. ಪೂಜೆಯ ಕೊನೆಯಲ್ಲಿ ಶಿವನಿಗೆ ದೀಪಾರಾಧನೆ ಮಾಡಬೇಕು. ಅದರ ನಂತರ ಭಕ್ತರು ವೃದ್ಧ ದಂಪತಿಗಳನ್ನು Shiva ಮತ್ತು ಪಾರ್ವತಿ ದೇವಿಯರೆಂದು ಪರಿಗಣಿಸಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಈ ಉಪವಾಸ ಆಚರಿಸುವವರು ದಿನವಿಡೀ ಉಪವಾಸ ಮಾಡುವುದು ಉತ್ತಮ. ಹಾಗೆ ಮಾಡಲು ಸಾಧ್ಯವಾಗದವರು ದಿನಕ್ಕೆ ಒಮ್ಮೆ ಮಾತ್ರ ಊಟ ಮಾಡಿ ಉಪವಾಸ ಆಚರಿಸಬಹುದು. ಈ ಉಪವಾಸವನ್ನು ಜೀವಿತಾವಧಿಯಲ್ಲಿ ಅಥವಾ 12 ವರ್ಷಗಳ ಕಾಲ ಆಚರಿಸಬಹುದು. ಹಾಗೆ ಮಾಡಲು ಸಾಧ್ಯವಾಗದವರು ಕಾರ್ತಿಕದಲ್ಲಿ ಮಾತ್ರ ಈ ಉಪವಾಸವನ್ನು ಆಚರಿಸುವುದು ಉತ್ತಮ. ಈ ಉಪವಾಸವನ್ನು ಆಚರಿಸುವುದರಿಂದ ನಮ್ಮ ಎಲ್ಲ ಪಾಪಗಳು ದೂರಾಗುತ್ತವೆ ಮತ್ತು ಭಕ್ತರು ಯಾವುದೇ ರೀತಿಯ ಕಾಯಿಲೆಗಳಿಂದ ಪ್ರಭಾವಿತರಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಶಿವನ ಈ ಸರಳ ಮಂತ್ರವನ್ನು ವ್ರತದ ಸಮಯದಲ್ಲಿ ಪಠಿಸಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.